ಒಬ್ಬ ಸ್ಟ್ರಾಟಜಿಸ್ಟ್ ಆಗಿ ಕರ್ನಾಟಕ ರಾಜ್ಯದಿಂದ ಇವತ್ತು 2014 loksabha elections results ಮಧ್ಯಾಹ್ನ 2:30-3 ಗಂಟೆ ಪ್ರಾಂತದಲ್ಲಿ ನೋಡಿ ನನ್ನ ಅಭಿಪ್ರಾಯ ನಾನು ತಿಳಿಸ್ಬೇಕು ಅಂತಂದರೆ, ಮೊದಲನೇ ವಿಚಾರ, ದಳಿತ್ ವೋಟ್ ನ್ಯಾಷನಲ್ ಲೆವೆಲ್ನಲ್ಲಿ ಒಂದು 67 ಸೀಟ್ಸ್ನಲ್ಲಿ ವ್ಯತ್ಯಾಸ ಆಗಿದೆ. ಈ ವ್ಯತ್ಯಾಸ ಯಾವ ರೀತಿಯಲ್ಲಿ ಕಾಂಗ್ರೆಸ್ಸು ಮತ್ತು ಅದರ್ ರೀಜನಲ್ ಪಾರ್ಟೀಸು ಆ ದಲಿತ್ ವೋಟ್ನ ಶಿಫ್ಟ್ ಮಾಡಿದ್ದಾರೆ ಅನ್ನೋದು ಖಂಡಿತ ಆಮೇಲೆ ಅದರ ಮೇಲೆ ಒಂದು ಇಂಟ್ರಾಸ್ಪೆಕ್ಷನ್ ಮಾಡೋದಂಥ ಅವಶ್ಯಕತೆ ಖಂಡಿತ ಇದೆ. ಅದು ಎಲ್ಲ ಪಾರ್ಟೀಸು ಮಾಡೇ ಮಾಡ್ತಾರೆ. ಎಕ್ಸಿಟ್ ಪೋಲ್ಸು 350 ಮೇಲಕ್ಕೆನೆ ಮೇಲ್ಪಟ್ಟಿಟ್ಬಿಟ್ಟು ಲ್ಯಾಂಡ್ ಸ್ಲೈಡ್ ವಿಕ್ಟ್ರಿ ಬರುತ್ತೆ ಅಂತ ಅಂದಾದಮೇಲೆ ಇವತ್ತು ಭಾಜಪಾ BJP party majority ನಂಬರ್ಗೆ 272 ಸೀಟ್ಸ್ಗೆ ಬಹುಶಃ ಆಗೋದಿಕ್ಕಿಲ್ಲ ಅಂತ ಇವತ್ತು ಏನು ಪರಿಸ್ಥಿತಿ ಕಾಣ್ತಾ ಇದೆಯೋ, ಮೋದಿ ಅವರು ಪಾಪ್ಯುಲಾರಿಟಿ ಕೆಳಗಡೆ ಬಂದಿದೆಯಾ ಅಥವಾ ಅಪೋಸಿಷನ್ ಗ್ರೌಂಡ್ ಲೆವೆಲ್ನಲ್ಲಿ ಬೇರೆ ರೀತಿಯಲ್ಲಿ ಏನಾದರೂ ಆ ಟ್ರೆಂಡನ್ನ ಕಣ್ಣು ಹಿಡಿದು ಆ ರೀತಿಯ ಇವತ್ತು ಒಂದು 100 ಸೀಟ್ ಮೇಲೆ ಕಾಂಗ್ರೆಸ್ ಪಾರ್ಟಿಗೆ ಬರ್ತಾ ಇರೋದಂಥ ರೀಸನ್ ಆಗ್ಬೋದು. ಶ್ರೀರಾಮ ಯಾಕೆ ರಕ್ಷಾ ಆಗಲಿಲ್ಲ ಅಂತ UP results ನೋಡಿದ್ರೆ ಖಂಡಿತ ಒಂದು ಬಹಳ ದೊಡ್ಡ ಕ್ವಶನ್ ಮಾರ್ಕು. ಅದೇ ಥರ ಒಂದು ಮಹಿಳೆಯರ ವಿಚಾರ ಬಂದರೆ ಸಂದೇಶ್ ಖಲಿ ಅಂತ ಅಷ್ಟು ದೊಡ್ಡ ಒಂದು ಆರೋಪ ಇಶ್ಯೂ ಬಂದ್ರೂ ಮಮತಾ ಅವರು ವೆಸ್ಟ್ ಬೆಂಗಾಲ್ನಲ್ಲಿ ಭಾಜಪಾಗೆ 10 ಕೆಳಗಡೆ ತರೋದಂಥ ಪರಿಸ್ಥಿತಿ ಹೇಗೆ ತಂದಿದ್ದಾರೆ. ಇವೆಲ್ಲದಕ್ಕೂ ಇನ್ನ ಒಂದು ವಾರದಲ್ಲಿ ಇಲೆಕ್ಷನ್ ಕಮಿಷನ್ ಕಡೆಯಿಂದ ಬರ್ತಾ ಇರೋದಂಥ ಪ್ರತಿಯೊಂದು ಪರ್ಸೆಂಟೇಜ್ ರಿಸಲ್ಟ್ಸ್ ನೋಡಿದ್ರೆ ನಮಗೆ ಗೊತ್ತಾಗತ್ತೆ, ನಿಮಗೂ ಗೊತ್ತಾಗತ್ತೆ, ಪಬ್ಲಿಕ್ಗೂ ಗೊತ್ತಾಗತ್ತೆ. ಆದರೆ ಬಹಳ ಒಂದು ವಿಚಿತ್ರವಾದ ಪರಿಸ್ಥಿತಿ ಶುರುವಾಗಿದೆ, ಒಂದು ವಿಚಿತ್ರವಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದು ನಾನು ಬಹಳ ಜೋರಾಗಿ ಘಂಟಾಘೋಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಸ್ಟೆಬಿಲಿಟಿ ಇರೋದಂಥ ಗೌರ್ಮೆಂಟ್ ಇದ್ದರೆ ಹಲವಾರು ಡೆಸಿಷನ್ಸ್ ತಗೊಳ್ಳೋದು ಒಂದು ಸೆಂಟ್ರಲ್ ಗೌರ್ಮೆಂಟ್ಗೆ ಅನುಕೂಲವಾಗಿರುತ್ತೆ. ಅದು ಯಾವ ಪಾರ್ಟಿ ಆ ಸ್ಟೆಬಿಲಿಟಿ ಗೌರ್ಮೆಂಟ್ನ ಮಾಡಿದ್ರು. ಇವತ್ತು ಒಂದು ಚಂದ್ರಬಾಬು ನಾಯ್ಡು ಅವರ ಬೆಂಬಲದಿಂದ, ಆಧ್ವರ್ಯದಿಂದ ಅಥವಾ ನೀವೇ ಗತಿ ಶರಣಾಪತಿ ಅಂತ ಆ ಒಂದು ಸಿಚುವೇಶನ್ ಇಂತ ಮೋದಿಯವರು ನಾಳೆ ಈ ಗೌರ್ಮೆಂಟು ಅದು ಇನ್ನೂ ಸಾಯಂಕಾಲ 6 ಗಂಟೆ ತನಕ ಮೋದಿಯವರೇ ಗೌರ್ಮೆಂಟ್ ನಿರ್ಮಾಣ ಮಾಡ್ತಾರ ಅಂತ ಕೂಡ ಸದ್ಯಕ್ಕೆ ಹೇಳೋದಂತ ಪರಿಸ್ಥಿತಿ ಕಾಣ್ತಾ ಇಲ್ಲ. ರಾಜಕೀಯದಲ್ಲಿ politics is a possibility and politics is a game of many possibilities ಅಂತ ಸಾಯಂಕಾಲ 5 ಗಂಟೆ ಆದಮೇಲೆ ಯಾವೊಂದು ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ಬಹುಶಃ ನಾವು ಅದನ್ನು ರೂಲ್ ಔಟ್ ಮಾಡಬಾರ್ದು. ಆದರೆ ನಾವು ನಮ್ಮ ರಾಜ್ಯಕ್ಕೆ ಬಂದರೆ ಗ್ಯಾರಂಟಿ ಕಾರ್ಡ್ಸ್ ಎಲ್ಲಿ ಹೋಯಿತು? ಒಂದು ವರ್ಷ ಗ್ಯಾರಂಟಿ ಕಾರ್ಡ್ಸು ಖಂಡಿತ ಒಂದು 5 ಗ್ಯಾರಂಟೀಸ್ ಕೊಟ್ಟಾದ ಮೇಲೆ ಅದರಲ್ಲಿ ಬಹುಶಃ ಒಂದು 3 ಗ್ಯಾರಂಟಿ ಕಾರ್ಡ್ಸ್ನ ಬಹಳ ಅಚ್ಚುಕಟ್ಟಾಗಿ ಅವರು ಅದಕ್ಕೆ ಇಂಪ್ಲಿಮೆಂಟೇಷನ್ ಮಾಡಿದರು. ಅದು ಮಹಿಳೆಯರಿಗೋಸ್ಕರ ಫ್ರೀ ಬಸ್ ಇರ್ಬೋದು, ಅವ್ರ ಅಥವಾ ಹೆಡ್ ಆಫ್ the family ಅಂತ ಒಂದು ದುಡ್ಡಿರ್ಬೋದು, ಅವ್ರ ಅಥವಾ ಒಂದು ಫ್ರೀ ಅಕ್ಕಿ ಇರ್ಬೋದು, ಅವ್ರ ಅಥವಾ ಫ್ರೀ ಎಲೆಕ್ಟ್ರಿಸಿಟಿ ಇರ್ಬೋದು. ಆದರೆ ಇವತ್ತು ಜನ ಕಾಂಗ್ರೆಸ್ಗೆ ಯಾಕೆ ಒಂದು ಡಬಲ್ ಡಿಜಿಟ್ ನಂಬರ್ಸ್ ಕೂಡ ಬಹುಶಃ ಲೋಕಸಭಾ ಪಾಯಿಂಟ್ ಆಫ್ ವ್ಯೂ ಕೊಡ್ತಾ ಇಲ್ಲ ಅಂತ ಕರ್ನಾಟಕ ರಾಜ್ಯದಲ್ಲಿ ಬಂದಿರೋದಂಥ ಫಲಿತಾಂಶ ನಾವು ನೋಡಿದ್ರೆ ಇದು ಬಹಳ ಸರ್ತಿ ನಮ್ಗೇನು ಅನ್ಸತ್ತೆ ಅಂತಂದ್ರೆ, ಒಂದು ಯಾವುದೋ ಮಾರುಮೂಲೆನಲ್ಲಿ ಕುತ್ಕೊಂಡಿರೋದಂಥ ಒಬ್ಬ ಹೆಂಗಸು, ಒಬ್ಬ ತಾತ, ಒಬ್ಬ ಯುವಕ, ನಾನು ರಾಜ್ಯಕ್ಕೆ ಈ ಗೌರ್ಮೆಂಟ್ ಇಡ್ತೀನಿ, ದೇಶಕ್ಕೆ ಈ ಗೌರ್ಮೆಂಟ್ನ ತಗೊಂಡು ಬರಬೇಕು ಅಂತ ಇವತ್ತಕ್ಕೂ ನಮ್ಮ ದೇಶದಲ್ಲಿ ಎಲ್ಲ ಕಡೆ ವೋಟರ್ ಮೈಂಡ್ಸೆಟ್ಟು ಮತ್ತು ವೋಟರ್ ಮೆಂಟಾಲಿಟಿ ಹಾಗೆ ಕೆಲಸ ಮಾಡ್ತಾ ಇದೆ ಅನ್ನೋದು. ನೀವು ಒಡಿಸ್ಸಾ ಗೌರ್ಮೆಂಟ್ನಲ್ಲಿ ನವೀನ್ ಪಟ್ನಾಯಕ್ ಅವರು ಏನೋ ಒಂದು ರೆಕಾರ್ಡ್ ಬ್ರೇಕ್ ಮಾಡೋದಕ್ಕೆ ಹೊರಟಿದ್ರೋ, ಬಹುಶಃ ಅದು ಆಗಲ್ಲ ಅಂತ ಕಾಣೋದಂತ ನೋಡಿದ್ರೆ, ಆಂಧ್ರ ಪ್ರದೇಶ್ನಲ್ಲಿ YS Jagan Mohan Reddy Jagan ಅವ್ರಿಗೆ ಮನೆಗೆ ಕಳಿಸೋದಂಥ ವಿಚಾರ ನೀವು ಇವತ್ತು ನೋಡಿದ್ರೆ, UPನಲ್ಲಿ ರಾಮ ಮಂದಿರ ವಾಪಸ್ ಕಟ್ಟಿದ ಮೇಲೆ ಕೂಡ UPನಲ್ಲಿ BJP results ನೋಡಿದ್ರೆ ಎಲ್ಲೋ ಒಂದು ಕಡೆ ಜಾತಿ ಮತ್ತು ರಿಲಿಜನ್ ಈ ಎರಡಕ್ಕೂ ಮೀರಿ ಕೂಡ ಇಂಡಿಯಾನಲ್ಲಿ ವೋಟರ್ ಯೋಚನೆ ಮಾಡೋದಂಥ ರೀತಿ ಈಗಲೂ ಓಲ್ಡ್ ಸ್ಕೂಲ್ ಆಫ್ ಥಾಟ್ ಕೂಡ ಇದೆ, ನ್ಯೂ ಸ್ಕೂಲ್ ಆಫ್ ಥಾಟ್ ಕೂಡ ಇದೆ ಅನ್ನೋದಕ್ಕೆ ನಿಮಗೆ ಮಹಾರಾಷ್ಟ್ರ ರಿಸಲ್ಟ್ಸ್ ಹೇಳ್ತಾ ಇದೆ. ಯಾಕೆ ಅಂತಂದ್ರೆ 80 ವರ್ಷ ವಯಸ್ಸಾಗಿರೋದಂಥ ಶರದ್ ಪವಾರ್ ಇವತ್ತು ಲೋಕಸಭಾ ಸೀಟ್ಸ್ ನೀವು ಅವ್ರು 6, 8, 5 ಮೇಲೆ ತರ್ತಾ ಇರೋದಂಥ ಒಂದು ನಂಬರ್ ನೀವು ನೋಡಿದ್ರೆ, ಉದ್ಧವ್ ಥಾಕ್ರೆ ಅವರ ಶಿವಸೇನಾ ಯಾವ ರೀತಿನಲ್ಲಿ ಪರ್ಫಾರ್ಮೆನ್ಸ್ ಇವತ್ತು ಸೀಟ್ಸ್ನಲ್ಲಿ ತೋರಿಸ್ತಾ ಇದೆಯೋ ಅದನ್ನ ನೀವು ನೋಡಿದ್ರೆ, ವಿಶ್ವಾಸ, ಅನ್ಯಾಯ ಮಾಡಬಾರ್ದು, ಒಂದು ಲಾಯಲಿಟಿ ಇರಬೇಕು. I think ಇದು ಕೂಡ ವೋಟರ್ ಕನ್ಸಿಡರ್ ಮಾಡ್ತಾ ಇದೆ ಅಂತ ಕಾಣ್ತಾ ಇದೆ. ಆದರೆ ಒಂದು BJP ಕಥೆ ಮುಗೀತು, BJP ಮುಗೀತು ಅನ್ನ ನಾವು ಹೇಳೋದಂತ ಒಂದು ವಾತಾವರಣ ಖಂಡಿತ ಕ್ರಿಯೇಟ್ ಆಗಿಲ್ಲ. ಮೂರನೇ ಬಾರಿ ಅವರು ವಾಪಸ್ ಬರ್ತಾ ಇರೋ ಟೈಮ್ನಲ್ಲಿ ಒಂದು 240 ಸೀಟ್ಸ್ ಅವ್ರ ಪಾರ್ಟಿಗೆ ಅವರು ವಿನ್ ಮಾಡೋದಂತ ಒಂದು ಸಂದರ್ಭ ಏನು ತೋರಿಸ್ತಾ ಇದ್ದಾರೋ, ಈಗಲೂ ಆ ಪಾರ್ಟಿ ಅಷ್ಟೇ ಸ್ಟ್ರಾಂಗ್ ಆಗಿದೆ. ಆದರೆ ಮೋದಿ ಅವ್ರ ಪಾಪ್ಯುಲಾರಿಟಿ ಅವ್ರು ಅಂದ್ಕೊಂಡಿರೋದ್ ಪ್ರಕಾರ 400 ಪಾರ್ ಬಿಡಲಿ, 300 ಪಾರ್ ಕೂಡ ಆಗ್ಬೋದಾ ಆಗಲ್ಲ ಅಂತ ಒಂದು ಏನು ವಾತಾವರಣ ನಿರ್ಮಾಣ ಆಗಿದೆಯೋ, it is very important in Indian elections that BJPದು ಇವತ್ತು ನೀವು ಪರ್ಸೆಂಟೇಜ್ ಒಂದು ನೋಡಿದ್ರೆ, BJP party percentage overall vote percentage ಇಂಡಿಯಾನಲ್ಲಿ ಸ್ವಲ್ಪ ಕೆಳಗಡೆ ಬರ್ತಾ ಇದೆ. ಯಾವ ಕಾಂಗ್ರೆಸ್ಗೂ, ಯಾವ ರಾಹುಲ್ ಗಾಂಧಿ ಅವ್ರಿಗೂ, ಯಾವೊಂದು ಅವರ ಪಾದಯಾತ್ರೆಗಳು ಇರ್ಬೋದು ಅಥವಾ ಅವರು ತಂದಿರೋದಂಥ ಅವರ ಮ್ಯಾನಿಫೆಸ್ಟೋ ಟೆಸ್ಟಿಮೋನಿ ಇರ್ಬೋದು, ಅವರು ಜಾತಿಗೆ ಸಂಬಂಧಪಟ್ಟು ರಿಲಿಜನ್ಗೆ ಸಂಬಂಧಪಟ್ಟು ಟೆಸ್ಟಿಮೋನಿನ ತಂದಿದ್ದಾರೆ ಅಂತ ಇವೆಲ್ಲ ನಾವು ಕನ್ಸಿಡರ್ ಮಾಡ್ತಾ ಕಾನ್ಸ್ಟಿಟ್ಯೂಷನ್ನೇ ಅಲ್ಲಾಡ್ಸ್ ಬಿಡ್ತಾರೆ, ನಾಳೆ ಕಾನ್ಸ್ಟಿಟ್ಯೂಷನ್ನಲ್ಲೇ ಬದಲಾವಣೆ ತರ್ತಾರೆ ಅಂತ ಕಾಂಗ್ರೆಸ್ ಓನೆಂದು ಒಂದು ನೆರೆಟಿವ್ ಏನು ಕ್ರಿಯೇಟ್ ಮಾಡಿತ್ತು, ಆ ನೆರೆಟಿವ್ ಏನಾದರೂ ಒಬ್ಬ ವೋಟರ್ ಅರ್ಥ ಮಾಡ್ಕೊಳ್ಳೋದು ಪ್ರಯತ್ನ ಪಟ್ಟು BJP ಮೇಲೆ ಡೌಟ್ ಪಟ್ಟಿದಾರ? ಹಾ, ಒಂದಿದೆ, ಅಪೋಸಿಷನ್ನ ಮುಂಚೆ ವೀಕ್ ಇತ್ತು, 10 ವರ್ಷ ವೀಕ್ ಇರೋದು ಅಪೋಸಿಷನು. ಇವತ್ತು BJP government ವಾಪಸ್ ಬಂದ್ರೂ ಅಪೋಸಿಷನ್ ಎಷ್ಟು ಸ್ಟ್ರಾಂಗ್ ಆಗಿ ಅಪೋಸಿಷನ್ ಬೆಂಚಸ್ನಲ್ಲಿ ಕೂತ್ಕೊಳ್ತಾರೆ ಅಂತಂದ್ರೆ ಖಂಡಿತ ಅದು ಒಂದು ಒಳ್ಳೆ ಡೆವಲಪ್ಮೆಂಟ್ ಅಂತ ನಾನು ಭಾವಿಸ್ತೇನೆ. ನಾನು ಆವಾಗಲೇ ಅದು ಹೇಳ್ತಾ ಇದ್ದೆ, 240 ಸೀಟ್ಸ್ ಬಂದಿದೆ ಅಂತಂದ್ರೆ ಮೋದಿಯವರ ಜನಪ್ರಿಯತೆ ಕಡಿಮೆ ಆಗಿದೆ ಅಂತ ನಾವು ಹೇಳೋದು ಸೂಕ್ತವಾಗಿರಲ್ಲ. 240 ಮೇಲೆ ಸೀಟ್ ಬರ್ತಾ ಇದೆ ಅಂತಂದ್ರೆ ಖಂಡಿತ ಮೋದಿಯವರ ಜನಪ್ರಿಯತೆ ಕಮ್ಮಿ ಆಗಿದೆ ಅಂತ ಹೇಳೋದು ಸೂಕ್ತವಾಗಿರಲ್ಲ. ಆದರೆ ಆವಾಗ ನಾನು ಹಲವಾರು ಕಾರಣಗಳು ಹೇಗೆ ಹೇಳಿದ್ದೀನೋ, ಗ್ರೌಂಡ್ ಲೆವೆಲ್ನಲ್ಲಿ ಒಂದು ವೋಟರ್ ಮೈಂಡ್ ಸೆಟ್ ಪ್ರಕಾರ ಬಹುಶಃ BJP board ರೂಮ್ನಲ್ಲಿ ಏನು ಸ್ಟ್ರಾಟಜಿ ಮಾಡಿತ್ತೋ ಅದು ಅವರ ಡೆವಲಪ್ಮೆಂಟ್ ನೆರೇಟಿವ್ ವಿಚಾರ ಇರ್ಬೋದು ಅಥವಾ ಇನ್ನೊಂದಿರ್ಬೋದು, ಅದರಲ್ಲಿ ತ್ರುಟಿಗಳು ಕಾಣ್ತಾ ಇದೆ ಅಂತ ಕಾಣ್ತಾ ಇದೆ. ಆದರೆ ಇವತ್ತು ಬಹಳ ಒಂದು ವಿಚಿತ್ರವಾದಂಥ ಒಂದು ರಿಸಲ್ಟ್ ಬಂದಿರೋದ್ರಲ್ಲಿ ನಾರ್ತ್ BJP ಕಿಲ್ಲ, ಆದರೆ ಇವತ್ತು ನಾರ್ತ್ನಲ್ಲೇ ಅವರು BJPಗೆ ವೋಟರ್ ಸಹಾಯ ಮಾಡಿಲ್ಲ. ಸೌತ್ನಲ್ಲಿ ಖಂಡಿತ BJP, ನಾವು ಸೌತ್ನಲ್ಲಿ ವೀಕ್ ಇದ್ದೀವಿ ಅಂತ ಒಂದು 8 ತಿಂಗಳು ಏನು ಕೆಲಸ ಮಾಡಿದಾರೋ ಅದರದ್ದು ರಿಸಲ್ಟ್ಸ್ ಅಂತೂ ಖಂಡಿತ ನಮಗೆ ಕಾಣ್ತಾ ಇದೆ. ಇನ್ಕ್ಲೂಡಿಂಗ್ ಕರ್ನಾಟಕದಲ್ಲಿ ಕೂಡ ಮೊನ್ನೆ ಬಂದಿರೋದಂಥ ಅಸೆಂಬ್ಲಿ ಇಲೆಕ್ಷನ್ಸ್ ವಾತಾವರಣ ನೋಡಿ ಇವತ್ತು ಡಬಲ್ ಡಿಜಿಟ್ BJP numbers ನೋಡಿದ್ರೆ, ಒಂದು ರೀತಿಯಲ್ಲಿ ನೋಡಿದ್ರೆ ಅದೊಂದು ಇಂಪ್ರೂವ್ಮೆಂಟೇ, ಅದು ಹೇಳೋದು ಇಷ್ಟಪಡ್ತೀನಿ. ವಿಚಾರ ಯಾವಾಗಲೂ ಬರ್ಕೂಡ್ದಾಗಿತ್ತು ನಮ್ಮ ಇಂಡಿಯನ್ ಪಾಲಿಟಿಕ್ಸ್ನಲ್ಲಿ. ಯಾಕಂದರೆ ನಮ್ಮದು 140 ಕ್ರೋರ್ಸ್ ಜನಾಂಗ ಇರೋದಂಥ ಬಹಳ ದೊಡ್ಡ ದೇಶ. ಇಲ್ಲಿ ಬಹಳ ಇಂಪಾರ್ಟೆಂಟು ಒಂದು ರಾಜ್ಯದ ಗೌರ್ಮೆಂಟ್ ಆಗಲಿ, ಒಂದು ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಫುಲ್ ಮೆಜಾರಿಟಿ ಜೊತೆ ಒಂದು ಗೌರ್ಮೆಂಟ್ ಕೂತ್ಕೊಂಡ್ರೆ ಜನಕ್ಕೆ ನೆಮ್ಮದಿ ಮತ್ತು ಜನಕ್ಕೆ ಬಹಳ ಒಳ್ಳೆ ವಿಚಾರಗಳಾಗೋದಂಥ ವಾತಾವರಣ ಯಾವಾಗಲೂ ಇರುತ್ತೆ. ಖಂಡಿತ ಒಂದು ಕೋಲಿಯೇಷನ್ ಗೌರ್ಮೆಂಟ್ನಲ್ಲಿ ಯಾವಾಗಲೂ ರಿಸ್ಕ್ ಇದೆ. ಆದರೆ ಇವತ್ತು ಚಂದ್ರಬಾಬು ನಾಯ್ಡು ಅವರು ಬಹುಶಃ ಕಿಂಗ್ ಮೇಕರ್ ಆಗ್ಬೋದಾ ಅಂತ ಒಂದು ಪ್ರಶ್ನೆ ಇದ್ದರೆ ಬಹುಶಃ ಇಲ್ವೇ ಇಲ್ಲ. ಅವರು ಬಹಳ ಖಂಡಿತ ಕಿಂಗ್ ಮೇಕರ್ ಆಗ್ತಾ ಇದ್ದಾರೆ. ನಾಳೆ ಒಂದು ಪರಿಸ್ಥಿತಿ ನಿರ್ಮಾಣ ಆದರೆ ಒಬ್ಬ ಚಂದ್ರಬಾಬು ನಾಯ್ಡು ಇಂಡಿಯಾ ಅಲಯನ್ಸ್ಗೆ ಪ್ರಾಣ ಪ್ರತಿಷ್ಠಾ ಮಾಡೋದಂತ ಒಂದು ಪರಿಸ್ಥಿತಿ ಕೂಡ ಸದ್ಯಕ್ಕೆ ಇವತ್ತು ನಾವು 3, 3:30ಗೆ ಮಾತಾಡ್ತಾ ಇರೋ ಟೈಮ್ನಲ್ಲಿ ಅದನ್ನೂ ಕಾಣ್ತಾ ಇದೆ. 7 o'clock ಆದಮೇಲೆ ಇವತ್ತು ನಮಗೆ ಚಂದ್ರಬಾಬು ನಾಯ್ಡು ಅವರು ಆ ಥರ ಒಂದು ವಿಜೃಂಭಣೆ ಮಾಡಿ ಆ ಥರ ಒಂದು ಡೆಸಿಷನ್ ತಗೊಳ್ತಾರೆ ಅಂತ ಖಂಡಿತ ಪ್ರಶ್ನೆ. ಯಾಕಂತಂದರೆ ಅವರು ಅಪೋಸಿಷನ್ನಲ್ಲಿದ್ದರು, ಬಹಳ ವೀಕ್ ಇದ್ದರು. ಅಂಥ ಟೈಮ್ನಲ್ಲಿ NDA alliance ಆಯಿತು. ಆ NDA alliance ಬಲ ಕೂಡ ಅವ್ರಿಗೆ ಇವತ್ತು 130, 120 ಅದ್ರ ಮೇಲೆ ಏನು ಸೀಟ್ಸ್ ಬಂದು ಅವ್ರು ಆಂಧ್ರ ಪ್ರದೇಶನಲ್ಲಿ ವಾಪಸ್ ಗೌರ್ಮೆಂಟ್ ತರ್ತಾ ಇದ್ದಾರೋ, ಆ ಪ್ರಕಾರ ಬಹುಶಃ ಅವರು ಇಂಡಿಯಾ ಅಲಯನ್ಸ್ಗೆ ಪ್ರಾಣ ಪ್ರತಿಷ್ಠೆ ಮಾಡೋದಕ್ಕೆ ಹೋಗಲ್ಲ ಅಂತ ಒಂದು ನಂಬಿಕೆ ಸದ್ಯಕ್ಕೆ ನಾವು ನೋಡಬೇಕು. ಆದರೆ ಆ್ಯಸ್ ಯಾವಾಗಲೂ ಇದೆ ಅಲ್ವಾ, politics is always unpredictable, especially in India. So we have to decide it only after 7:30 today evening. वापस आने वाले हैं, I am going to take very big decisions ಅಂತ ಅವರು ಪಾರ್ಲಮೆಂಟ್ನಲ್ಲೇ ಹೇಳಿದರು. ಆ ವೆರಿ ಬಿಗ್ ಡೆಸಿಷನ್ಸ್ಗೆ ಮೊನ್ನೆ ಕೆಲವಷ್ಟು BJP leaders ಸ್ಟೇಟ್ಮೆಂಟ್ಸ್ನ ನಾವೇನಾದರೂ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು ಅಂತಂದರೆ, ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ನ ನಾವು ಕಂಪ್ಲೀಟ್ಲಿ ಇಂಡಿಯಾಗೆ ಸೇರಿಸ್ಕೊಂಡ್ಬಿಡೋಣ, ಯಾಕೆ ಸೇರಿಸ್ಕೋಬಾರದು? ಖಂಡಿತ it is always our India's territory only. 370 ಏನು ನಾವು ನಿಮಗೆ ಹೇಳಿ ಮೀಡಿಯಾಗೆ ಮುಂಚಿತವಾಗಿ ಹೇಳಿ ಮಾಡಿದ್ದೀವ. ಸೊ ಹಾಗಾಗಿ ನಾಳೆ ಜನಕ್ಕೆ ಬೇಕಾಗಿರೋದಂಥ ಆ ಒಂದು ಬದಲಾವಣೆಗೆ ನಾವು ಮಾಡಿದ್ರು ಮಾಡ್ತೀವಿ. ಈಗ ಸದ್ಯ ಅದ್ರ ಬಗ್ಗೆ ಚರ್ಚೆ ಬೇಡ ಅಂತ ಕೆಲವಷ್ಟು national BJP leaders election campaign ಟೈಮ್ನಲ್ಲಿ ಕೊಟ್ಟಿರೋದಂಥ ಒಂದು ಸ್ಟೇಟ್ಮೆಂಟ್ ನೀವು ತಗೊಂಡ್ರೆ ನೋಡಿ, ಬಡವರಿಗೆ ಹೆಲ್ಪ್ ಮಾಡಿದ್ದಾರೆ, ಆಮೇಲೆ ಶ್ರೀಮಂತರಿಗೆ ಹೆಲ್ಪ್ ಮಾಡಿದ್ದಾರೆ ಅಂತದ್ದು ಅದೊಂದು ಪೊಲಿಟಿಕಲ್ ಪಾರ್ಟೀಸು ಕ್ರಿಯೇಟ್ ಮಾಡೋದಂತ ನೆರೆಟಿವ್. ಅದು ಬಡವರಿಗೆ ಹೆಲ್ಪ್ ಮಾಡಿದಾರ ಇಲ್ಲ ಅಂತ ಅವರು ಸ್ಕೀಮು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಥರ್ಡ್ ಪಾರ್ಟಿ ಅದಕ್ಕೆ ಸರ್ವೆ ಮಾಡಿದ್ರೆ ಮೋರ್ ದ್ಯಾನ್ 60% ಇಂಪ್ಲಿಮೆಂಟ್ ಆಗಿದೆ ಅಂತ ಹೆಲ್ಪ್ ಮಾಡಿದ್ದಾರೆ. ಶ್ರೀಮಂತರಿಗೆ ಹೆಲ್ಪ್ ಮಾಡಿದಾರ ಅನ್ನೋ ವಿಚಾರ ತರೋದ್ಕಿಂತ ನಾವು ಇಲೆಕ್ಷನ್ ಬಾಂಡ್ಸ್ ಬಗ್ಗೆ ಒಮ್ಮೆ ನಾವು ಅದ್ರ ಬಗ್ಗೆ ದೃಷ್ಟಿ ಹಾಕಬೇಕು ಅಂತಂದರೆ, ಇಲೆಕ್ಷನ್ ಬಾಂಡ್ಸ್ ಯಾಕೆ? ಪೊಲಿಟಿಕಲ್ ಪಾರ್ಟೀಸ್ಗೆ ಆಬ್ವಿಯಸ್ಲಿ ದುಡ್ಡು ಎಲ್ಲಿಂದ ಬರುತ್ತೆ? ಖಂಡಿತ ಮಾರ್ಕೆಟಿಂದ ಕಾರ್ಪೊರೇಟ್ಸ್ ಅವ್ರು ಕೊಡಬೇಕಾಗತ್ತೆ. ಆದರೆ ಆ ಇಲೆಕ್ಷನ್ ಬಾಂಡ್ಸ್ನಲ್ಲಿ ನೀವು ಆ ದುಡ್ಡು ಹಂಚಿರೋದಂಥ ರೀತಿ ಮಾರ್ಕೆಟ್ನಲ್ಲಿ ಆ ಕಂಪನೀಸ್ ನೋಡಿದ್ರೆ ಅವರೇನು ಬರೀ BJPಗೆ ನೀವೇ ನಮಗೆ ಇಂದ್ರ ಚಂದ್ರ ಅಂತ ಅವ್ರೇನು ಮಾಡಿಲ್ಲ. ಅವ್ರು ಉಳಿದಿರೋದು ಪಾರ್ಟೀಸ್ ಪಾತ್ರ ನೋಡಿದ್ರೆ ರೀಜನಲ್ ಪಾರ್ಟಿ DMK ಎಷ್ಟೋ ಜಾಸ್ತಿ ದುಡ್ಡು ತಗೊಂಡಿದೆ ಎಲ್ಲ ರೀಜನಲ್ ಪಾರ್ಟೀಸ್ಗೆ ನೀವು ಅದನ್ನು ಕಂಪೇರ್ ಮಾಡಿದ್ರೆ. ಸೊ ಇಲ್ಲಿ ಬಡವ್ರಿಗೆ ಅವರು ಹೆಲ್ಪ್ ಮಾಡಿದಾರ, ಶ್ರೀಮಂತರಿಗೆ ಹೆಲ್ಪ್ ಮಾಡಿದಾರ, ಮೂರನೇ ಬಾರಿ ಬಂದರೆ ಇನ್ನೇನಾದರೂ ಚೇಂಜ್ ಮಾಡ್ತಾರಾ ಅಂತಂದರೆ ಖಂಡಿತ ಅವರು ಈ ಬಾರಿ ಅಂತೂ ಏನಾದರೂ 272 ಕ್ರಾಸ್ ಮಾಡಿ 300 ಕ್ರಾಸ್ ಮಾಡಿ ಅದ್ರ ಮೇಲೆ NDA seats ಕೂಡ ಜೊತೆ ಬಂದರೆ ಕೆಲವಷ್ಟು ದೊಡ್ಡ ಡೆಸಿಷನ್ಸ್ ತಗೊಳ್ಳೋದಕ್ಕೆ ಅವ್ರಿಗೆ ಪಾರ್ಲಮೆಂಟ್ನಲ್ಲಿ ರಾಜ್ಯಸಭಾ ಮತ್ತು ಲೋಕಸಭಾ ನಾಂದಿ ಹಾಡ್ತಾ ಇತ್ತು. ಈಗಂತೂ ಆ ಥರ ಡೆಸಿಷನ್ಸ್ ತಗೋಬೇಕು ಅಂತಂದರೆ ಸಾಧ್ಯತೆಗಳು ತುಂಬ ಕಮ್ಮಿ. ಯಾಕಂದರೆ ಗೌರ್ಮೆಂಟ್ನ ಉಳಿಸ್ಕೋಬೇಕು, ಆಮೇಲೆ ಸ್ವಲ್ಪ ತಗ್ಬೇಕು, ಬಗ್ಬೇಕು ಕೂಡ ಈ ಬಾರಿ.